ಹಾಯ್ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಏಳನೇ ತರಗತಿಯ ಸುವೇಗ ಭಾಗ ಒಂದು ಗಣಿತ. ಅದರೊಳಗಡೆ ಅಧ್ಯಾಯ ನಾಲ್ಕು ಸರಳ ಸಮೀಕರಣಗಳಂತೇಳಿ ನಿಮ್ಮ ಪಾಠ ಇದೆಯಲ್ಲ, ಈ ಪಾಠಕ್ಕೆ ಸಂಬಂಧಿಸಿದಂಥ ಇಲ್ಲಿ ಎಕ್ಸರ್ಸೈಸ್ ಪ್ರಶ್ನೆಗಳನ್ನು ಏನು ಮಾಡಿದ್ದೀನಪ್ಪ ಅಂದ್ರೆ ಆಲ್ರೆಡಿನ ಇಲ್ಲಿ ಬಿಡಿಸಿ ಹಾಕಿದ್ದೀನಿ. ನೀವು ಈ ಪ್ರಶ್ನೆಗಳಿಗೆ ಸಾಕಷ್ಟು ಜನ ನೀವು ಹುಡುಕ್ತಿರ್ತಿರ್ತೀರಿ, ಇವು ಕೂಡ ಆನ್ಸರ್ಸ್ಗಳು ಏನೇನು ಬರ್ಕೊಂಡು ಹೋಗ್ಬೇಕು ಅಂತೇಳಿ. ಇವೆಲ್ಲ ಆನ್ಸರ್ಸ್ಗಳನ್ನು ಏನು ಮಾಡಿದ್ದೀನಪ್ಪ ಅಂದ್ರೆ ಇಲ್ಲಿ ನೀಟಾಗಿ ಬರೆದು ಹಾಕಿದ್ದೀನಿ. ನೀವೇನು ಮಾಡೋಕಪ್ಪ ಅಂದ್ರೆ ಈ ವಿಡಿಯೋನ ಪಾಸ್ ಮಾಡಿ ಇವೆಲ್ಲ ಆನ್ಸರ್ಸ್ಗಳನ್ನು ಬರ್ಕೋತಾ ಬರ್ರಿ. ಇವನ್ನೆಲ್ಲವಕ್ಕನ್ನ ನಾನು ಇಲ್ಲಿ ಬರೆದು ಹಾಕಿದ್ದೀನಿ. ಆನ್ಸರ್ಸ್ಗಳು ಮಾತ್ರ ಇಲ್ಲಿ ಸ್ಕ್ರಾಲ್ ಮಾಡ್ಕೊತ ಹೋಗಿರ್ತಿರ್ತೀನಿ. ಎಲ್ಲವಕ್ಕೂ ಏನು ಮಾಡ್ರಪ್ಪ ಅಂದ್ರೆ ಆನ್ಸರ್ಸ್ನ ಬರ್ಕೋತಾ ಬರ್ರಿ. ಇದೇ ರೀತಿಯಾಗಿ ಹಿಂದಿನ ಎಲ್ಲ ಪಾಠಗಳು ಏನಾಗ್ತಾವಪ್ಪ ಅಂದ್ರೆ ನಿಮಗೆ ಸಿಗ್ತಾವೆ. ಇನ್ನು ಮುಂದೆ ಇನ್ನೂ ಇನ್ನೂ ಎರಡು ಪಾಠಗಳಿದಾವೆ. ಆ ಎರಡು ಪಾಠಗಳದ್ದು ಕೂಡ ಆನ್ಸರ್ಸ್ಗಳು ನಿಮ್ಗೆ ಸರಿಯಾಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಮಾಡಿ ಹಾಕುವಂಥ ಎಲ್ಲ ಸುವೇಗ ಪಾಠಗಳು ಮತ್ತು ಎಲ್ಲ ಅಭ್ಯಾಸ ಪಾಠಗಳು ನಿಮ್ಗೆ ಅಭ್ಯಾಸ ಪ್ರಶ್ನೆಗಳಿಗೆ ಅವಕ್ಕನ್ನೆಲ್ಲ ನಾನು ಬಿಡಿಸಿ ಹಾಕಿರ್ತಿರ್ತೇನೆ ವಿಡಿಯೋ ಮೂಲಕ. ಇಲ್ಲಿ ಇವಕ್ಕನ್ನ ಸ್ಕ ಆನ್ಸರ್ನ ಬಿಡಿಸಿ ಹಾಕಿದ್ದೀನಿ ಮಾತ್ರ, ಇವಕ್ಕನ್ನ ನೋಡ್ಕೊತಾ ಬರ್ರಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ವಿಡಿಯೋನ ಎಂಡ್ ತನಕ ನೋಡ್ರಿ, ಎಲ್ಲ ಪ್ರಶ್ನೆಗಳು ನಿಮ್ಗೆ ಸಿಗ್ತಾವೆ. ಧನ್ಯವಾದಗಳು ರೀ.